ಹೇ ಗಾಯ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬನ್ನಿ. ಸೊ ಸೋಮು ವಿಯೆಟ್ನಾಮಿಂದ ಬಂದಿದ್ದರು ಅವತ್ತು ಟೂ ಎ ಎಮ್ಗೆ ನೈಟು ಮಿಡ್ ನೈಟು ಬಂದಿದ್ದು. ಪಾಪಕ್ಕೆ ಗೊತ್ತೂ ಇಲ್ಲ ಅವರಪ್ಪ ಬಂದಿದ್ದಾರೆ ಅಂತನೂ. ಇವಾಗಲೇ ಅವಳು ನೋಡೋದು ಬೆಳಗ್ಗೆ ಎದ್ಬಿಟ್ಟು ಬಂದು, because ಬಂದ ತಕ್ಷಣ ಸೋಮು ಟಚ್ ಮಾಡಬಾರ್ದು ಪಾಪುನ ಅಂತ ರೂಮಲ್ಲೇ ಇದ್ದರು.
ಯಾರ ಯಾರ ಇದು? ಏನದು? Tiger tiger tiger.
ಏನ್ ತಂದಿದೆ ನೋಡು ಪಾಪು.
ಬೇಡ ಟುಬಿ ಬೇಡ ನಿಂಗೆ. ಹಿಂಗ ಹಾಕೋ ಇಲ್ಲಿ ಹಿಂಗೆ. ಬಾ ಕೂತ್ಕೋ ಕೂತ್ಕೋ, ಬಾ ಇಲ್ಲಿ ಕೂತ್ಕೋ ಕೂತ್ಕೋ ಕೂತ್ಕೋ.
ಓ, ಏನೇನೋ ಎಷ್ಟೊಂದು ತಗೊಬಂದ್ಬಿಟ್ಟಿದ್ದೀರಾ.
ಟೈಗರ್ ಟೈಗರ್
ಇದು ಚೆನ್ನಾಗಿದೆ.
ಹಾ ಬಾಲು. ಹ್ಮ್ ಟೈಗರ್
ಕೂರುತ್ತಾ ಇದು? ಓ, ಇದಕ್ಕೆ ಹಿಂಗೆ ದಾರ ಏನೋ ಕೊಟ್ಟಿದ್ದಾರೆ.
ಕೊಟ್ಟವ್ರ ಸುಮ್ಮನೆ ಹಿಂಗೆ ಹಾಕೊಂಡು ಹೋಗ್ತಿರೋದು ಅಷ್ಟೇ ಅನ್ಸುತ್ತೆ.
ಚೆನ್ನಾಗಿದೆ.
ಏ ಹಾ ಇದೆ. ಹಾ ವಾ
ಎಷ್ಟು ಸಿಂಪಲ್ ಪೇಂಟಿಂಗ್, ಎಷ್ಟು ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ. ಇಲ್ಲಿ ಪಾಪ ಮಿಯಾವ್.
ಈ ಕಡೆ ತಿರ್ಕೊಳ್ಳಿ, ಈ ಸೈಡ್ ತಿರ್ಕೊಳ್ಳಿ.
ಹ್ಯಾಪಿ ಬರ್ಡೇ ನಿಮಗೆ. ಹಾಂ ಹ್ಯಾಪಿ ಬರ್ಡೇ. ಏನೋ
ಎಲ್ಲೋಗಿದೆ ಪಾಪ ಎಷ್ಟು ದಿನ ಅಂತ ಕೇಳೋ.
ಹಾಂ ಮಿಯಾಮ್.
ಮಿಯಂ
ಇದು ಬೇಕಾ? ಆನೆ
ವಾವ್, ಆನೆ ಚೆನ್ನಾಗಿದೆಯಾ?
ಆನೆ ಆನೆ. ಹ್ಮ್ ಪರ್ಸು.
ಹ್ಮ್ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಹ್ಮ್
ಕ್ವಾಲಿಟಿ ಸಖತ್ತಾಗಿದೆ.
ಹಾಂ ಫೋನ್
ಪರ್ಸ್ ಇದೆ, ಇದ್ರೊಳಗೆ ದುಡ್ಡೇ ಇಲ್ಲ.
ಹಾಕೋ.
ದುಡ್ಡು ಹಾಕಿ ಕೊಡಬೇಕಪ್ಪ.
ಏ ಪರ್ಸ್ ಅಲ್ಲ ಅದು, ಪೌಚ್. ಏನ ಕತ್ರಿ ಕತ್ರಿ ಇದೆಯಾ? ಕತ್ರಿ ಕೊಡು ಒಂದು ಹೇಳ್ತೀನಿ.
ಚೆನ್ನಾಗಿದೆ ಇದು.
ಹಾಯ್.
Happy birthday.
Mine mine ಅಂತಿದ್ದಾಳೆ, ನಂದು ನಂದು ಅಂತ.
ಹೌದಾ, ನಿಂದ?
ಹ್ಞೂ ಆಂಟಿಗೂ ಕೊಡು.
ಹ್ಯಾಪಿ ಬರ್ಡೇ, ಹ್ಯಾಪಿ birthday ಬಂಗರಿ.
Happy birthday.
ಅವಾಗ್ಲೇನೆ ಫೋನ್ ಮಾಡೋಣ ಅನ್ಕೊಂಡೆ, ಎದ್ದಿರಲ್ಲ.
ಅದು ಲೋಟಸ್ ಸೀಡ್ದಂತ.
ಪಾಪ ಫೋಟೋ ಮೊಬೈಲಲ್ಲಿ ಇದ್ದೀರಾ ಇವಾಗ?
ನನ್ ಬೇಕಾದ್ರೆ ಬಿಟ್ಟಿರ್ತಾಳೆ ಗಾಯತ್ರಮ್ಮ, ಅವ್ರ ಅಪ್ಪನ್ ಬಿಟ್ಟಿರಲ್ಲ, ಗೊತ್ತಾಯ್ತು ನಂಗೆ ಈಗ.
ಹ್ಮ್
ನನ್ ಬೇಕಾದ್ರೆ ಬಿಟ್ಟಿರ್ತಾಳೆ, ನನ್ ಬೇಕಾದ್ರೆ ಬಿಟ್ಟಿರ್ತಾಳೆ.
ಹಾ, ನಿಮ್ಮನ್ನೇನ್ ಕೇಳ್ಕೊತಾ ಇರ್ಲಿಲ್ಲ.
ಓ ಇಲ್ಲಿ ಇಲ್ಲಿ ಎಲ್ಲ ಈಟಾಡ್ತದ ಬಿಡು ಅಂದ್ಬಿಟ್ಟು ಬಿಟ್ಬಿಟ್ಲು ಅಂತಾಗೆ, ಬಿಟ್ಬಿಟ್ಲತ್ತಾಗ ನನ್ನ.
ಅವಳ ಆಂಟಿನೇ, ಹಾಂ ಆಂಟಿನೇ ಅಜ್ಜಿ ಅನ್ಕೋತಾಳೆ.
ಎಲ್ಲ ಹೋಗ. ಅಯ್ಯೋ ಸೋಮು,
ಹಾ, ಅವ್ನು ಬಿಟ್ಟಿರಲ್ಲ ಅವಳು, ಗೊತ್ತಾಯ್ತು ನಂಗೆ.
ನೋಡ್ತಾವಳೆ ಅವಲಿಂದ.
ನೋಡ್ತಾಳೆ,
ಹ್ಮ್ ಡ್ಯಾಡಿ.
ಮಗನೇ ನೋಡ್ತಾಳೆ, ಇಲ್ಲ ಸೋಮುನ ಇಲ್ಲ
ಹಾ
ಹಾ ಬೇರೆ ಯಾರನ ಅಂತ.
ಬೇರೆ ಯಾರನ್ನ ಅಂತ ಏನೋ ಡೌಟ್ ಅವಳಿಗೆ.
ಹಾ, ಪಾಪತಿ ಎಲ್ಲಿ ಅಂದ್ರೆ ಫೋಟೋ ಫೋನು ಫೋನು ಅಂತ ಅವಳು ಬೆಳಗ್ಗೆಯಿಂದ.
ಇಲ್ಲಿ ನೋಡಿ ಆಂಟಿ.
ಕಲ್ಲು ಅಲ್ಲ, ಮಧ್ಯದಲ್ಲಿ ಗುಡ್ಡೆ ತಾನೆ ದೇವಸ್ಥಾನನ?
ಹ್ಮ್ ಅಲ್ಲ,
ಗುಡ್ಡೆಗಳು ಮಧ್ಯ ಸಮುದ್ರದ ಮಧ್ಯದಲ್ಲಿ ಚೆನ್ನಾಗಿದೆ ಸೀನರಿ
ಹ್ಮ್ ಐಲ್ಯಾಂಡ್ಸ್ಗಳು
ಯಾರದು ಚಿನ್ನೋ ನಿಂಗೆ ಗೊತ್ತಿರೋದು?
ಮೂವೀಸ್ ಅಲ್ಲಿ ಇರುತ್ತಲ್ಲ ಆ ತರ ಇದೆ, ಸಕ್ಕತ್ತಾಗಿದೆ ಮಾತ್ರ.
ಯಾರದು?
ಅಲ್ಲ, ಚೆನ್ನಾಗಿದೆ.
ಹಾ ಯಾರು ಬಂಗಾರಿ? ಏನ್ ಏನ್ ಕೊಟ್ರಿ ಬಪ್ಪ ತೋರ್ಸು
ಹೋಗೋದು ನೋಡಿ ನೀವು ಪ್ಲಾನ್ ಮಾಡಿ, ತುಂಬಾ ಇಂಡಿಯನ್ಸ್ ಬಂದು ಹೋಗ್ತಾರೆ ಅಲ್ಲಿಗೆ.
ಹಾ, ಚೆನ್ನಾಗಿದೆ ಸುತ್ತ ಸೀನರಿ.
ಚಿನ್ನಿ. ಓ ನೋ,
ಸಾಕಾಗಿದೆ. ಅದು ಬೋಟಲ್ಲಿ ಕರ್ಕೊಂಡು ಒಂದ್ ದಿವಸ ಪೂರ್ತಿ ಬೋಟಲ್ಲೇ ಇದ್ದೆ ನಾನು.
ಬೂಬು ಆಗಿರೋ ತೋರ್ಸಪ್ಪ ಚಿನ್ನು, ಬೂಬು ಆಗಿರೋ ತೋರ್ಸು ಪಪ್ಪಂಗೆ,
ಹೌದಾ?
ಓ ಸೂಪರ್ ಆಗಿತ್ತು.
ಕೈ ಏನಾಯ್ತು?
ಪಪ್ಪಂಗೆ ಬೂಬು ಆಗಿರೋ ತೋರ್ಸು.
ಎಲ್ಲಿದಾ?
ಹಾಂ
ಅಯ್ಯೋ ಇದು ಅಲ್ಲಿ ಏನೋ ಟಚ್ ಮಾಡ್ಕೊಬಿಟ್ಟಿದೀನಿ, ನಂಗೆ ಗೊತ್ತಾಗಿಲ್ಲ.
ಚಿನ್ನು ಚಿನ್ನು ಚಿನ್ನು, ಪಾಪಜಿ ಬೂಬು ಆಗಿರೋ ತೋರ್ಸು, ಬೂಬು ಆಗಿರೋ ತೋರ್ಸು.
ಚಿನ್ನು, ಪಾಪ ಚಿನ್ನ ಯಾರ ನೋಡಪ್ಪ, ಇದು ಯಾರು ನೋಡು. ಪಾಪ ಚಿನ್ನ. ಏ ಅಲ್ಲ, ಪಾಪಚ್ಚಿ ಅಲ್ಲ, ನೋಡಲ್ಲಿ ಮಕ ನೋಡು.
ಪಾಪಚ್ಚಿ ಅಲ್ಲ ಕಣೆ, ಪಾಪಚ್ಚಿ ಅಲ್ಲ.
ಹಾ, ಬರೀ ಮಕನೇ ನೋಡ್ತಾಳೆ.
ಮಕ್ಕ ಹಿಂಗೆ ನೋಡ್ತಾಳೆ.
ಅಯ್ಯೋ,
ಅವಳು ಅಲ್ಲಿ ಟಿವಿ ನೋಡ್ತಾವಳ ಅಂತ.
ಇಲ್ಲ, ಸುಮ್ಮನೆ ನೋಡ್ತಿರೋದು ಅವಳು. ಅವಳಿಗೆ ಒಂಥರ ಕನ್ಫ್ಯೂಸ್ ಆಗ್ಬಿಟ್ಟದೆ.
ಏನು ಸಡನ್ ಆಗಿ ಎಲ್ಲಿಂದ ಬಂತು, ರಾತ್ರಿ ಇಲ್ಲ ಏನಿಲ್ಲ ಅಂತ.
ಅದ ರಾತ್ರಿ ಇರ್ಲಿಲ್ವಲ್ಲ, ಈಗ ಹೆಂಗ್ ಬಂದ್ರು?
ರೂಮಿಂದ ಬಂದಿತ್ತಲ್ಲ ಇವರು ಅಂತ.
ಒಟ್ಟು ಮೊಬೈಲಲ್ಲಿ ತೋರಿಸ್ತಿದ್ರಲ್ವಾ ಪಾಪಚ್ಚಿ ಪಾಪಚ್ಚಿ ಅಂತ.
ಹ್ಮ್ ವಿಯೆಟ್ನಾಮೀಸ್ ಸ್ಪೆಷಲ್ ಕಾಫಿ ಅಂತೆ, ಸ್ಟಾರ್ವಿನ. ನೋಡಿ ಆಂಟಿ, ಅವ್ರ ಪ್ಯಾಕೇಜಿಂಗ್ ಎಲ್ಲ ನಾರ್ಮಲಾಗಿ ಹಳೆ ಕಾಲದಲ್ಲಿ ಹೆಂಗೆ ಬರ್ತಿತ್ತು ಅದೇ ಥರ ಇದೆ.
ಹ್ಮ್ ಹ್ಮ್
ಇಲ್ಲೆಲ್ಲ ಬರೀ ಫ್ಯಾಷನಬಲ್ ಮಾಡಕ್ಕೆ ಹೋಗ್ತಾರೆ, ಅಲ್ಲೆಲ್ಲ ಟ್ರೆಡಿಷನ್ನ ಫಾಲೋ ಮಾಡ್ತಾರೆ.
ಅಲ್ಲ, ಹ್ಮ್ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡ್ದು.
ಹಾಂ ನೋಡಿ, ಇದು ಪ್ಯಾಕೇಜಿಂಗ್ ಯಾವಾಗ ನಾವು ಅಪ್ಪನ ಕಾಲದಲ್ಲಿ ನಾನು ಈ ಥರದ್ದು ನೋಡಿರೋದು ನಂಗೆ ನೆನಪು.
ಹಾ ಅಲ್ವಾ?
ಪೇಪರ್ ಹಾಕೊಡೋರೆಲ್ಲ ಗಾಯತ್ರಮ್ಮ.
Simple paper.
ಹಾ.
ಸೋಮು ಥೈಲ್ಯಾಂಡ್ ಏರ್ಪೋರ್ಟಲ್ಲಿ ಅವರು ಚೇಂಜ್ ಮಾಡ್ಕೊಬೇಕಿತ್ತು. ಸೊ ಅಲ್ಲೂ ಕೆಲವೊಂದು ಶಾಪಿಂಗ್ ಮಾಡಿದರು, ಮತ್ತು ವಿಯೆಟ್ನಾಮಲ್ಲೂ ಶಾಪ್ ಶಾಪಿಂಗ್ ಮಾಡಿದರು ಸ್ವಲ್ಪ. ಏನಂತ ಹೇಳಿದ್ರೆ, ಅವ್ರು ತಂದಿದ್ದಂಥ ಎಲ್ಲ ಕುಕ್ಕೀಸ್ ಆಗಲಿ, ಎಲ್ಲ ಚಾಕ್ಲೇಟ್ಸ್ ಆಗಲಿ, ಎಲ್ಲದ್ರ ಮೇಲೂ ಅವರು ವಿಯೆಟ್ನಾಮ್ದು ಮತ್ತು ಥೈಲ್ಯಾಂಡ್ದು ಏನು ಟ್ರೆಡಿಷನ್ ಇದೆ, ಅಲ್ಲಿದ್ದು ಸ್ಪೆಷಲ್ ಪ್ಲೇಸಸ್ ಯಾವುದಿದೆ ಅದ್ರದ್ದನ್ನ ಅದ್ರ ಮೇಲೆ ಹಾಕಿದರು. ನನಗೆ ವಾವ್ ಅನ್ನಿಸ್ತು ನಿಜವಾಗ್ಲೂ. ನಮ್ಮದ್ರಲ್ಲೂ ಈ ಥರ ಎಲ್ಲ ಯಾಕೆ ಮಾಡಲ್ಲ ನಾವುಗಳೆಲ್ಲ?
ಏನೋ ಮರಿತಾ ಇದ್ದೀವೇನೋ ಅನ್ನೋ ಥರ ನನಗೆ ಫೀಲ್ ಆಯಿತು. ನೋಡಿ, ಅಲ್ಲಿರೋಂಥ ಟೆಂಪಲ್ಸ್ಗಳು ಅದೆಲ್ಲ ತುಂಬ ಪಾಪ್ಯುಲರ್ ಪ್ಲೇಸಸ್ಸು, ಅದರದ್ದೇ ಫೋಟೋ ಹಾಕಿಬಿಟ್ಟು ಅದ್ರ ಮೇಲೆ ಚಾಕ್ಲೇಟ್ನ ಅವರು ಕೊಟ್ಟಿರೋವಂಥದ್ದು. ಇವಾಗ ನಿಮಗೆ ನೋಡಿ ಆ ಪ್ಲೇಸ್ ನೋಡ್ದಂಗೂ ಆಗುತ್ತೆ. I mean ಅಲ್ಲಿ ಇದೊಂದೇನೋ ಪ್ಲೇಸ್ ಇದೆ, ಈ ಥರದ್ದೊಂದು ಇದೆ ಆ ಊರು ಅಂತ ರೆಪ್ರೆಸೆಂಟ್ ಮಾಡೋದಿದೆಯಲ್ಲ, ಬೇರೆಯವರು ಫಾರಿನರ್ಸ್ ಬಂದು ಈ ಥರ ಚಾಕ್ಲೇಟ್ಸ್ ತೊಗೋತಾರೆ ಅಂತ ಇದೆಯಲ್ಲ, ಅದು I think ನಮ್ಮಲ್ಲಿ ಇದು ತುಂಬ ಕಮ್ಮಿ ಅಂತ ನನಗೆ ಫೀಲ್ ಆಯಿತು ಪರ್ಸ್ನಲಾಗೆ. ನಂಗೆ ತುಂಬ ಖುಷಿ ಆಯಿತು. ಆ ಚಾಕ್ಲೇಟ್ಗಿಂತ ಚಾಕ್ಲೇಟ್ ಮೇಲಿರೋಂಥ ಪ್ಯಾಕೇಜ್ಗಳಲ್ಲಿ ಅದ್ರ ಫೋಟೋಗಳು, ಅವ್ರ ಲೋಕಲೈಟ್ಸ್ ಫೋಟೋಗಳನ್ನ ನೋಡಿ ನನಗೆ ತುಂಬ ತುಂಬ ಖುಷಿ ಆಯಿತು. ಸೋಮುಗೆ ಅಲ್ಲಿ ಎಲ್ಲ ಬಾಯಿ ಕೆಟ್ಟಂಗೆ ಆಗ್ಬಿಟ್ಟಿತ್ತು, ಅದಕ್ಕೇ ಇಲ್ಲಿ ಬಂದುಬಿಟ್ಟು ನಂಗೆ ಪಲಾವ್ ಮಾಡಿಕೊಡು ಅಂತ ಹೇಳಿದರು. ಅದಕ್ಕೆ ಅಮ್ಮ ಎಲ್ಲ ಮಾಡಿದರು ಪಲಾವೆಲ್ಲ. ಸೊ ಯೂಶ್ವಲಿ ಏನಂತ ಹೇಳಿದ್ರೆ ಥೈ ಫುಡ್ಡೆಲ್ಲ ನನಗೆ ಸಖತ್ ಇಷ್ಟ ಆಗುತ್ತೆ, but authentic Thai food is different. ಅಲ್ಲಿ ತುಂಬ ಬೀಫ್ ಯೂಸ್ ಮಾಡ್ತಾರಂತೆ ಆಯಿತಾ. ಇಲ್ಲೆಲ್ಲ ನಮಗೆ ಚಿಕನ್ ಫ್ಲೇವರೆಲ್ಲ ಸಿಗುತ್ತೆ, ಬಟ್ ಅಲ್ಲೆಲ್ಲ ವೆರಿ ಲೀಸ್ಟ್ ಆಪ್ಷನ್ನು ಚಿಕನ್ನೆಲ್ಲ. ಥೈ ಫುಡ್ಡಲ್ಲಿ ಅವರು ಜಾಸ್ತಿ ಬೀಫು ಮತ್ತು ಪೋರ್ಕ್ ಜಾಸ್ತಿ ಅಂತೆ. ಹಾಗಾಗಿ ಸೋಮು ನನಗೆ ಆಗಲೇ ಇಲ್ಲ, ನಂಗೆ ಅಡ್ಜಸ್ಟೇ ಆಗಿಲ್ಲ ಅಂತ ಹೇಳ್ತಾಯಿದ್ರು. ಆಮೇಲೆ ಸೋಮುಗೆ ಹೋಮ್ಲಿ ಫುಡ್ ತುಂಬ ಇಷ್ಟ ಆಗುತ್ತೆ. ಆಬ್ವಿಯಸ್ಲಿ ಇವಾಗ ನಾವು ನಮ್ಮ ಬೆಂಗಳೂರಲ್ಲೆಲ್ಲ ನಾವು ಹೆಂಗೆ ಟ್ರೈ ಮಾಡ್ತೀವಿ ಫುಡ್ಗಳನ್ನ, ಹೊರದೇಶದಲ್ಲಿ ಇಲ್ಲಿ ನಾವು ಹೊರದೇಶದ ಫುಡ್ಡು ನಾವು ತಿಂತೀವಲ್ವ, ಇಲ್ಲಿ ನಮ್ಮ ಸ್ಪೈಸಸ್ನ ಯೂಸ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಮಾಡಿಫೈ ಮಾಡಿರ್ತಾರೆ. ಯಾವುದೇ ಕಂಟ್ರಿದು ಫುಡ್ ನೀವು ತೊಗೊಳ್ಳಿ, ಇಲ್ಲಿ ಮಾಡಿಫೈ ಮಾಡಿ ನಮ್ಗೆ ಹೆಂಗೆ ಬೇಕು ಇಲ್ಲಿ ಟೇಸ್ಟ್ ಥರ ಮಾಡ್ತಾರೆ. ಬಟ್ ಅಲ್ಲಿ ಡೆಫಿನೆಟ್ಲಿ ಆ ಥರ ಇರಲ್ವಂತೆ. ಅಥೆಂಟಿಕ್ ಫುಡ್ಗಳು ಅಲ್ಲೇ ಸಿಗೋದಲ್ವ. ಸೊ ಅವ್ರದ್ದು ತುಂಬ ಅಂದರೆ ತುಂಬ ಸ್ಪೈಸ್ ಲೆವೆಲ್ಲು ಏನೂ ಇರಲ್ವಂತೆ, ಬರೀ ನೀರು ಥರ ಇರತ್ತಂತೆ. ಸಾಂಬಾರೆಲ್ಲ ಆ ಕಾನ್ಸೆಪ್ಟೇ ಇಲ್ಲ ಬಿಡಿ ಅಲ್ಲಿ. ಬೌಲೆಲ್ಲ ಕೊಟ್ಟಾಗ ಅದ್ರೊಳಗೆ ನೀರು, ನೀರೊಳಗೆ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟಿರ್ತಾರಂತೆ ಚಿಕನ್ನು. ಅದೊಂಥರ ಏನೋ ಹೆಂಗೋ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಅವರು ನನಗೆ. ನಂಗೆ ಅವಾಗ ನಗು ಬರ್ತಾಯಿತ್ತು, ಹಿಂಗಿರುತ್ತಾ, ಬಟ್ ನಾನಾಗಿದ್ದರೆ ಟ್ರೈ ಮಾಡ್ತಿದ್ದೆ ಅಟ್ಲೀಸ್ಟ್ ಅಂತ ಅಂತ ಹೇಳ್ತಿದ್ದೆ. ನೀನಾಗಿದ್ದರೆ ಒಂದು ಪೀಸು ತಿಂತಿರ್ಲಿಲ್ಲ ಅಲ್ಲಿ, ತುಂಬ ಬೀಫ್ ಮಿಕ್ಸ್ ಮಾಡಿಬಿಟ್ಟಿರ್ತಾರೆ ಅಂತ ಹೇಳ್ತಿದ್ರು. ನಿಮಗೆ ಗೊತ್ತಲ್ಲ, ಅವೆಲ್ಲ ಸ್ವಲ್ಪ ಈ ಬೀಫು ಪೋರ್ಕೆಲ್ಲ ಅಂದರೆ ಅಷ್ಟು ಇದಿಲ್ಲ, ಕಂಫರ್ಟಬಲ್ ಇಲ್ಲ. ಆ ಥರ ಪ್ಲೇಸ್ಗಳಿಗೆ ಹೋಗೋಕ್ಕೂ ಇಷ್ಟಪಡಲ್ಲ. ಹಾಗಾಗಿ ಸೊ ಅವ್ರಿಗೆ ಫುಡ್ ಒಂದು ಅಡ್ಜಸ್ಟ್ ಆಗಿಲ್ಲ, ಅದು ಬಿಟ್ಟರೆ ಇನ್ನೆಲ್ಲ ಓಕೆ ಚೆನ್ನಾಗಿತ್ತು ಅಂತ ಹೇಳಿದ್ರು. ಆ್ಯಂಡ್ ಅವ್ರ ರೂಮೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಲಕ್ಸುರಿ ಆಗಿರೋ ರೂಮ್ ಕೊಟ್ಟಿದ್ರು ಮಾತ್ರ. ದೊಡ್ಡ ಫ್ಯಾಮಿಲಿ ಇರ್ಬೋದು ಆ ಥರದ್ದು ರೂಮ್ ಕೊಟ್ಟಿದ್ರು. ಅದೆಲ್ಲ ವೀಡಿಯೋ ಹಾಕ್ತೀನಿ ನಾನು. ಆಮೇಲೆ ಫ್ರಿಜ್ ಮ್ಯಾಗ್ನೆಟ್ ತೊಗೊಂಡು ಬಂದಿದ್ದರು, ಕುಕ್ಕೀಸ್ಗಳು ತೊಗೊಂಬಂದಿದ್ರು. ಅಲ್ಲಿ ಕುಕ್ಕೀಸ್ಗಳು ಸ್ವಲ್ಪ ಜಾಸ್ತಿ ಅಂತೆ, ಕುಕ್ಕೀಸ್ಗಳು ತಂದಿದ್ರು ಪಾಪುಗೋಸ್ಕರ. ಮತ್ತು ಅವಳಿಗೋಸ್ಕರ ಕೆಲವೊಂದು ಗೊಂಬೆಗಳು ಆ ಥರ ತೊಗೊಂಬಂದಿದ್ರು.
ಗೊಂಬೆಗಳೆಲ್ಲ I think ಇಲ್ಲೂ ಸಿಗತ್ತೆ ಅದೇ ಥರನೇ, ಬಟ್ ಅದೇನೋ ಒಂದು ನೆನಪಿಗೆ ಅವಳಿಗೆ ತರಬೇಕು ಅಂತ. ಇದೆಲ್ಲ ಅಲ್ಲಿದು ಫ್ರಿಜ್ ಮ್ಯಾಗ್ನೆಟ್ನ ತೊಗೊಂಡು ಬಂದಿದ್ದಾರೆ. ನನಗೆ ಆ್ಯಕ್ಚುಲಿ ಆ ಥರ ವಿಯೆಟ್ನಾಮ್ ಮತ್ತು ಈ ಥೈಲ್ಯಾಂಡ್ ಸ್ಟ್ರೀಟ್ ಫುಡ್ಸ್ ಎಲ್ಲ ನಾನು ವೀಡಿಯೋದಲ್ಲೆಲ್ಲ ನೋಡ್ತಾ ಇರ್ತೀನಲ್ಲ, ನಾನೇನು ಅಂದ್ಕೊಂಡೆ ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗ್ಬೋದು ನನಗೆ ಅಂತ ನಾನು ಅಂದ್ಕೊಂಡೆ. ಬಟ್ ಸೋಮು ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಓ ಮೈ ಗಾಡ್ ಹಿಂಗೆಲ್ಲ ಇರುತ್ತಾ ಅಂತ ನನಗೆ ಅನ್ನಿಸ್ತು. ಚಿಕನ್ ಎಲ್ಲ ವೆರಿ ಲೀಸ್ಟ್ ಆಪ್ಷನ್ ಅಂತ ಹೇಳ್ತಾಯಿದ್ರು, ಎಲ್ಲ ಕಡೆ ಇರಲ್ಲ. ಈವನ್ ಸೋಮು ಇದ್ದಿದ್ದು ಹೋಟೆಲಲ್ಲೇ ಇರಲಿಲ್ವಂತೆ, ಚಿಕನ್ ಆಪ್ಷನ್ನೇ ಇರಲಿಲ್ವಂತೆ, ಬರೀ ಬೀಫ್ ಅಂತಲೇ ಹೇಳ್ತಾ ಇದ್ರಂತ ಅವರು. ಅದಕ್ಕೆ ಅವ್ರು ಬೇರೆ ಕಡೆ ಹೋಗಿ ಊಟ ಮಾಡ್ತಾಯಿದ್ರು. ಈಗ ಪಾಪುಗೆ ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಒಂದು ಸಿಂಪಲಾಗೆ ಈ ಸರಿ. ಯಾಕೆಂದರೆ ಅವಳ ಬರ್ಡೇ ದಿನವೇ ಸೋಮು ಬಂದಿದ್ದರಿಂದ ನಮಗೆ ಅವತ್ತು ಸೆಲೆಬ್ರೇಷನ್ನಿಂದು ಏನೂ ನಾವು ಕೋಆರ್ಡಿನೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಅದು ಕಮ್ಮಿಂಗ್ ವೀಕೆಂಡಲ್ಲಿ ನಾವು ಪಾರ್ಟಿನ ಅರೇಂಜ್ ಮಾಡಿದ್ದೀವಿ. ಯೂಶ್ವಲಿ ನಾನು ಅವಳ ಬರ್ಡೇನ ಒಂದು two three days next day ಮಾಡೋದು, because ಒಂದು ಸ್ವಲ್ಪ ಆಯಾಸ ಜಾಸ್ತಿ ಆಗುತ್ತೆ ಅಂತ ಯಾರ್ದೋ ಬಾಯಲ್ಲಿ ಕೇಳಿದೆ. ನನಗದು ಒಂಥರ ಖುಷಿ ಅನಿಸುತ್ತೆ, ಇರಲಿ ಹಾಗೆ ಇರಲಿ ಪರವಾಗಿಲ್ಲ ಅನ್ನೋ ಥರ. ಈವನ್ ಲಾಸ್ಟ್ ಇಯರ್ ಕೂಡ ನಾನು ಅದೇ ಥರನೇ ಮಾಡಿದ್ದು. ಇದು ಸೆಕೆಂಡ್ ಇಯರ್ ಬರ್ಡೇ ಅವಳದು. ತುಂಬ ಖುಷಿ ಇದೆ. ಹೆಂಗೆ ಎರಡು ವರ್ಷ ಕಳೆದೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ಎರಡು ವರ್ಷ ಕಂಪ್ಲೀಟಾಗಿ ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾಳೆ ಪಾಪು. ನಮಗಂತೂ ತುಂಬ ಖುಷಿ ಇದೆ. ಇವಾಗ ಒಂದು ಪುಟ್ಟದಾಗ ಆರತಿ ಮಾಡೋಣ ಅಂತ, ಅದಾದಮೇಲೆ ಕೇಕ್ ಕಟ್ಟಿಂಗ್ ಇದೆ. ಪಾಪುಗಂತೂ ಅವತ್ತೇ ಅವರಪ್ಪ ಬಂದಿದ್ದರಿಂದ ಒಂಥರ ಅವಳಿಗೆ ಶಾಕು, ಅಯ್ಯೋ ಹೆಂಗೆ ಪಾಪಚ್ಚಿ ಬಂತು ಪಾಪಚ್ಚಿ ಬಂತು ಅಂತ ಪದೇ ಪದೇ ಹೇಳ್ತಾನೆ ಇದ್ಲು. ಆಮೇಲೆ ಹೊರಗಡೆ ಹೋಗಿದ ತಕ್ಷಣ ಪಪ್ಪ ಬೇಕು ಪಪ್ಪ ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಒಳಗಡೆ ಬಂದು ನೋಡ್ಕೊಂಡು ಹೋಗೋಳು. ಸೊ ಒಂಥರ ಸಖತ್ ಶಾಕ್ ಆಗಿಬಿಟ್ಲು. ಆಮೇಲೆ ಅವಳು ಸೋಮು ಹೋಗಿದ್ದು ನೆಕ್ಸ್ಟ್ ಡೇನೇ ಹುಷಾರು ತಪ್ಪಿದ್ಲು, ಫುಲ್ಲು ಜ್ವರ. ಅವತ್ತು ನೈಟೇ ಅವ್ರು ಹೋಗಿದ್ದು ನೈಟೇ ಅವಳಿಗೆ ಫುಲ್ ಜ್ವರ ಬಂದುಬಿಟ್ಟಿತ್ತು. ಅವ್ರಿಗೆ ಅಲ್ಲಿ ಹೋದ್ಮೇಲೆ ಸಮಾಧಾನನೇ ಇರಲಿಲ್ಲ. ಇಲ್ಲ ನಾನು ಬೇಗ ಬಂದುಬಿಡ್ತೀನಿ ಬೇಗ ಬಂದುಬಿಡ್ತೀನಿ ಅಂತಲೇ ಹೇಳ್ತಾಯಿದ್ರು ಸೋಮು. ಆ್ಯಂಡ್ ಅವರಿಗೆ ಸಮಾಧಾನನೇ ಆಗ್ತಿರ್ಲಿಲ್ಲ, ಏನೋ ಹಿಂಗಾಗ್ಬಿಡ್ತಲ್ಲ, ನಾನು ಬರ್ತಿದ್ದಂಗೆ ಹುಷಾರು ತಪ್ಪಿಟ್ಲಲ್ಲ ಅಂತ ತುಂಬ ನೆನ್ಸ್ಕೊಂಬಿಟ್ಲು ಅನಿಸುತ್ತೆ. ಒಂಥರ ನೆನೆಸ್ಕೊಂಡು ಜ್ವರ ಎಲ್ಲ ಬಂದುಬಿಡ್ತು. ಅದಾದಮೇಲೆ ನಿಮಗೆ ಗೊತ್ತು ಏನೇನಾಯಿತು ಅಂತ. ನಾನು ಕಂಟಿನ್ಯೂಸ್ ಆಗಿ ವ್ಲಾಗೇ ಹಾಕಿಲ್ಲ. ನನ್ನ ಮಗಳು ಒಂಥರ ಲಕ್ಕಿ ಚಾಮ್ ನಮಗೋಸ್ಕರ. ಏನೋ ಒಂಥರ ಅವಳು ತುಂಬ ಲಕ್ಕಿ ಅಂತ ಅನಿಸುತ್ತೆ ನಮ್ಗೆ. ಅವಳು ನಮ್ಮ ಲೈಫಲ್ಲಿ ಬಂದಮೇಲೆ ತುಂಬ ಪಾಸಿಟಿವ್ ಚೇಂಜಸ್ ಸಿಕ್ಕಾಪಟ್ಟೆ ಆಗಿದೆ. ಮತ್ತೇನೆಂದರೆ ಅಂಕಲ್ ಆಂಟಿನೂ ಅವಳಿಗೊಂದು ಕೇಕು, ಮ ರಜನಿ ಮತ್ತು ಅರ್ಜುನ್ ಅವರು ಕೂಡ ಕೇಕ್ ತೊಗೊಂಬಂದಿದ್ರು, ಎಲ್ಲಿ ಕಟ್ ಮಾಡಬೇಕು ನಮ್ಮ ಮನೇಲಿ ಅಂತ ಹೇಳ್ಬಿಟ್ಟು. ಅವಳು ಹೇಗೆ ಅಂದರೆ ನಮಗಷ್ಟೇ ಮಗಳು, ಬಟ್ ಅವ್ರಿಗೆ ಅಜ್ಜಿ ತಾತ ಸ್ವಂತ ಮೊಮ್ಮಗಳು ಥರ ನೋಡ್ಕೋತಾರೆ. ಮತ್ತು ರಜನಿ ಆ್ಯಂಡ್ ಅರ್ಜುನ್ ಅವರು ಅಷ್ಟೇ ಅತ್ತೆ ಮಾಮನ ಥರ, ಸ್ವಂತ ಅತ್ತೆ ಮಾವನ ಥರ ಇದ್ದಾರೆ ಅವರು. So we are so happy. ಅವಳಂದರೆ ತುಂಬ ಇಷ್ಟಪಡ್ತಾರೆ. ಈವನ್ ಅವಳು ಅವ್ರ ಮನೆಗೆ ಹೋ ಒಂದಿನ ಹೋಗಿಲ್ಲ ಅಂದರೆ ಅಂಕಲ್ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಆಗಲಿ ಬಂದುಬಿಟ್ಟು ತಶ್ವಿನ್ ನೋಡಬೇಕು ನಾನು ಅಂತ ಹೇಳ್ಬಿಟ್ಟು ನೋಡಿಕೊಂಡು ಮಾತಾಡಿಸ್ಕೊಂಡು ಹೋಗ್ತಾರೆ ಅವಳನ್ನ.
ಆಂಟಿನೂ ಅಷ್ಟೇ, ಅವಳನ್ನ ದಿನಕ್ಕೊಂದ್ಸರಿ ನೋಡಿಲ್ಲ ಅಂದರೆ. ಆ್ಯಂಡ್ ಅವರೆಲ್ಲ ಡೇಸ್ನ ಕೌಂಟ್ ಮಾಡ್ತಿದ್ರು, ಅವಳಿಗೆ ಹುಷಾರಿಲ್ಲದೆ ಇದ್ದಾಗ ಹೋಗದೆ ಇದ್ದಾಗ ಒಂದು ವಾರ ಆಯಿತು ತಶಿ ಬಂದಿಲ್ಲ ನಮ್ಮ ಮನೆಗೆ ಅಂತ. ಆ ಥರ ಅವಳಷ್ಟು ಇಂಪಾರ್ಟೆಂಟ್ ಎಲ್ಲರಿಗೂ, ನಮ್ಮ ಸರ್ಕಲಲ್ಲಿ ನಾವಿರೋರಿಗೆ ಅವಳು ಅಷ್ಟು ಇಂಪಾರ್ಟೆಂಟ್ ಎಲ್ಲರಿಗೂ. ಆ್ಯಂಡ್ ಒಂಥರ ನಾನು ಹೇಗೆ ಒಂಥರ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಆಗಿರಬೇಕು ಅಂತ ಇಷ್ಟಪಡ್ತೀನಿ, ಅವಳು ಅದೇ ಥರ ಇದ್ದಾಳೆ. ಎಲ್ಲರೂ ಅವಳನ್ನು ತುಂಬ ಇಷ್ಟಪಡ್ತಾರೆ, ತುಂಬ ಆಸೆ ಮಾಡ್ತಾರೆ, ತುಂಬ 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 ಪ್ರೀತಿ ಮಾಡ್ತಾರೆ. ಈವನ್ ನಾನು ಏನಾದರೂ ಮನೇಲಿ ಇಲ್ಲ ಅಂದ್ರೂ ಅವಳನ್ನ ಟೇಕ್ ಕೇರ್ ಮಾಡೋ ಅಷ್ಟು ಅವಳನ್ನ ಇಷ್ಟಪಡ್ತಾರೆ, ಆ ಥರ. ಸೊ ಈಗ ಒಂದು ಚಿಕ್ಕದಾಗಿ ಆರತಿ ಮಾಡಾಯಿತು. ಮತ್ತು ಟೆಂಪಲ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಟೆಂಪಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಏರಿಯಾದಲ್ಲಿ ದೇವಸ್ಥಾನ ಹೊಸದು ಮಾರಮ್ಮ ದೇವಸ್ಥಾನ ಆಗಿದೆ. ಆ್ಯಕ್ಚುಲಿ ಒಂದು ಏರಿಯಾಗೆ ಒಂದು ಮಾರಮ್ಮ ದೇವಸ್ಥಾನ ಇರಬೇಕು, ತುಂಬ ಒಳ್ಳೆಯದು. ದೇವ್ರ ಕಾಯೋ ಮಾರಮ್ಮ ಅಂತ ಹೇಳ್ತಾರಲ್ಲ, ಆ ಥರ ಹೊಸದೊಂದು ದೇವ್ರ ಮಾರಮ್ಮ ದೇವರು ದೇವಸ್ಥಾನ ಆಗಿದೆ, ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಇವಳು ಪೆನ್ ತೊಗೊಂಡು ಮೈಯೆಲ್ಲ ಬರ್ಕೊಂಬಿಟ್ಟಿದ್ಲು. ಅದು ಏನೋ ಏನು ಪೆನ್ ಸಿಕ್ಬಿಟ್ರೆ ಸಾಕು ಮೈ ಕೈಯೆಲ್ಲ ಬರ್ಕೊಂಡು ಫುಲ್ಲು ಎಲ್ಲ ಇದು ಮಾಡಿಬಿಡ್ತಾಳೆ. ಆಮೇಲೆ ಅಲ್ಲಿ ಕರ್ಕೊಂಡು ಹೋಗಿ ಒಂದು ತಾಯ್ತನೂ ಹಾಕ್ಸೋಣ ಅಂತ ಅಂದ್ಕೊಂಡು, because ಕೊಂಬೆ ತುಂಬ ವೀಕ್ ಆಗಿದ್ದಾಳೆ. ಅದು ಏನೋ ಗೊತ್ತಿಲ್ಲ, ಎವ್ರಿ ಟೈಮ್ ಅವಳು ಲಾಸ್ಟ್ ಇಯರ್ ಬರ್ಡೇ ಆಗ್ತಾಯಿತ್ತಲ್ವ, ಆವಾಗಲೂ ಅಷ್ಟೆ ಎಕ್ಸಾಕ್ಟ್ಲಿ ಬರ್ಡೇ ದಿನ ಅವಳು ಹುಷಾರು ತಪ್ಪಿದ್ಲು, ಅಂದರೆ ಹಿಂದಿನ ದಿವಸನೇ. ಅದು ಏನೋ ದೃಷ್ಟಿ ಆಗುತ್ತೋ ಏನೋ ನಂಗೆ ಗೊತ್ತಿಲ್ಲ. ಈ ವರ್ಷ ಜ್ವರ ಎಲ್ಲ ಏನೂ ಇರಲಿಲ್ಲ ಸದ್ಯ, ಬಟ್ ನೋಡಿ ಅದ್ರ ಹಿಂದಿನ ವೀಕ್ ಫುಲ್ಲೂ ಅವಳು ಅನುಭವಿಸ್ಬಿಟ್ಲು ಪಾಪ. ಅದೆಲ್ಲ ಅವಳಿಗೆ ರ್ಯಾಷಸ್ ಎಲ್ಲ ಆಗಿ ಅದನ್ನು ಕ್ಯೂರ್ ಆಗೋಕ್ಕೆ ಎಷ್ಟು ಟೈಮ್ ತೊಗೊಂತು ಅಲ್ವಾ. ಸೊ ಈ ಥರ ಟೈಮ್ ಬಂದಾಗ ತುಂಬ ಇದಾಗುತ್ತೆ. ನಾನು ಅಬ್ಸರ್ವ್ ಮಾಡ್ದಂಗೆ ಸಿಕ್ಕಾಪಟ್ಟೆ ದೃಷ್ಟಿ ಆಗುತ್ತೆ ಅವಳಿಗೆ, ಅವಳು ಆಟಾಡೋದು. ಆಮೇಲೆ ಅವಳನ್ನ ಯಾರಾದರೂ ರೋಡಲ್ಲಿ ಹೋಗ್ತಾ ಇರಲಿ, ನಮ್ಮ ರೋಡಲ್ಲಿ ಎಲ್ಲರೂ ಮಾತಾಡಿಸ್ಕೊಂಡು ಹೋಗ್ತಾರೆ ಅವಳನ್ನು. ಅವಳಷ್ಟು ಪರಿಚಯ ಆಗ್ಬಿಟ್ಟಿದ್ದಾಳೆ ಎಲ್ಲರ ಹತ್ರನೂ. ಹಾಗೆ ನಮ್ಮ ಸೋಮು ಅಂತೂ ಅವ್ರಿಗೆ ಇಷ್ಟನೇ ಆಗಲ್ಲ, ಬೇಡ ನೀನು ಅವಳ ವೀಡಿಯೋನೇ ಹಾಕಬೇಡ, ಎಲ್ಲೂ ವೀಡಿಯೋ ಹಾಕಬೇಡ, ಎಲ್ಲೂ ಏನು ಇದು ಮಾಡಬೇಡ, ಅಪ್ಲೋಡ್ ಮಾಡಬೇಡ ಅವಳನ್ನ ಅಂತಲೇ ಹೇಳ್ತಾ ಇರ್ತಾರೆ. ಬಟ್ ನಾನು ನಿಮಗೋಸ್ಕರ, ನೀವು ಅವಳನ್ನ ತೋರಿಸಿಲ್ಲ ಅಂದರೆ ಕೇಳ್ತೀರಾ ವೀಡಿಯೋದಲ್ಲಿ, ಯಾಕೆ ನೀವು ಕೊಂಬೆನ ತೋರಿಸಲ್ಲ ಅಂತ ಕೇಳ್ತೀರಾ, ನಿಮಗೋಸ್ಕರ ನಾನು ಹಾಕ್ತೀನಿ.
ಬಾ ಕಮ್ಮ.
ಕಮಾನ್ ಅಂತಾಳೆ. ಸರಿ,
ಅಂತೇಳಿ ನೀರು ಹೊಡಿ ಮುಖಕ್ಕೆ ಸರಿಗೆ ಅಂತೇಳಿ ಮೂರು ಸತಿ ಸಣ್ಣ ಒರ್ಸು.
ಹ್ಞೂ ಬಾಕ್ಲಾಕೋ, ನೀನು ಬರ್ಬೋದಿತ್ತಪ್ಪ ಒಂದು ದೇವಸ್ಥಾನಕ್ಕೆ. ಹ್ಞೂ
ಹಾಂ, ಕರ ಹುಷಾರು ನೋಡ್ಕೊಂಡು.
ಕೊಡು. ದೇವ್ರದ್ದು ದೇವ್ರ ಸಾಮಾನು ಗಾಡಿ ಒಳಗೆ ಇಟ್ಬಿಡ್ಲಾ?
ಹಾಂ
ಅಲ್ಲಿ ಇಡಬೇಡ, ಕೆಳಗಡೆ ಇಡಬೇಡ, ನಾನು ಇಟ್ಕೊತೀನಿ ಕೈಯಲ್ಲಿ.
ಅಲ್ಲ ಅಲ್ಲ, ಇದ್ರೊಳಗೆ ಇಟ್ಬಿಡ್ತೀನಿ ನೋಡಿ.
ಹ್ಞೂ ಹ್ಞೂ ಹಂಗೆ ಮಾಡಿ ಹೇಳ್ತೀನಿ.
ತಡಿ ತಡೀರಿ ಅಮ್ಮ, ಒಂದು ಸೆಕೆಂಡ್.
ಅನ್
ತಡಿಪ್ಪ ತಡಿ. ಹ್ಞೂ ತಡಿ, ಕೂರಿಸ್ಕೊತಾರೆ.
ಕೊಡು.
ತಡಿ.
ಹೆಲ್ಮೆಟ್ ಹಾಕಿ ಇಲ್ಲೇ ಇದೆಯಪ್ಪ. ಬಾಳೆಹಣ್ಣು ತಗೋಬೇಕಲ್ಲ.
ಬಾಳೆಹಣ್ಣು ತಗೋಬೇಕಲ್ಲ.
ಹ್ಞೂ ಕೂಚು ಮನೆ.
ಹ್ಞೂ ಕೂತು ಸರಿ ಕೂತ್ಕೋ. ಪಪ್ಪನ ಹಿಡ್ಕೊ, ಗಟ್ಟಿಗೆ ಹಿಡ್ಕೋಬೇಕು.
ಇಟ್ಕೋ ಪಪ್ಪನ.
ಬದ್ ಭದ್ರಾಗಿ ಹಿಡ್ಕೋಬೇಕು.
ನಮ್ಮ ಅಮ್ಮಂಗಂತೂ ನಮ್ಮ ಮೇಲೆ ಅದೇನು ಸಿಟ್ಟಿದೆಯೋ ಬೇಜಾರಿದೆಯೋ ನಮಗೆ ಗೊತ್ತಿಲ್ಲ. ನಾನು ಅದನ್ನು ಕೆತ್ಕೋಕ್ಕೂ ಹೋಗಲ್ಲ, ಕೇಳೋಕ್ಕೂ ಹೋಗಲ್ಲ. ನಾವೆಲ್ಲಿ ಕರೆದ್ರೂ ನಮ್ಮಮ್ಮ ಬರಲ್ಲ. ನನ್ನ ಮಗಳು ಈವನ್ ಬರ್ಡೇಗೂ ಅವರು ಕೇಕ್ ಕಟ್ಟಿಂಗು ಆಂಟಿ ಮನೇಲಿ ನಾವು ಮಾಡ್ತಾಯಿದ್ದಿದ್ದು, ಆವಾಗಲೂ ನಮ್ಮಮ್ಮ ಬರಲಿಲ್ಲ. ಕೇಳಿದ್ರೆ ಇಲ್ಲ ಮನೇಲಿ ಅನ್ನ ಮಾಡಬೇಕಿತ್ತು ಅದು ಇದು. ಅನ್ನ ಬೇಯಿಸೋದು ಎರಡು ನಿಮಿಷದ ಕೆಲಸ. ಬಟ್ ನಮ್ಮಮ್ಮ ಅದು ರೀಸನ್ ಹೇಳ್ತಾರೆ. ನಂಗೆ ತುಂಬ ಸಿಲ್ಲಿ ಅನಿಸುತ್ತೆ, ನಾನೇನು ಕೆತ್ಕಕ್ಕೆ ಹೋಗಲ್ಲ ಜಾಸ್ತಿ. ಅವ್ರವ್ರ ಇಷ್ಟ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಬಿಟ್ಬಿಡ್ತೀನಿ, ಅವ್ರವ್ರ ತಲೆಗೆ ಬಿಟ್ಬಿಡ್ತೀನಿ ಅಷ್ಟೇ ಅದನ್ನು. ನಾನು ಇಂಥ ಕಡೆ ಕರೆಯಲ್ಲ ಅನ್ನಲ್ಲ, ನಾವೆಲ್ಲಿ ಹೋಗ್ತೀವಿ ನಾವೆಲ್ಲ ಕಡೆಯೂ ಕರಿತೀವಿ, ಎಲ್ಲ ಕಡೆಯೂ, ಲಿಟ್ರಲಿ ಎಲ್ಲ ಕಡೆ. ನಾವೇನು ನಮ್ಮ ನನ್ನ ಗಂಡ ಹೆಂಡತಿ ಇಬ್ಬರೇ ಸುತ್ತಬೇಕು ತಿರುಗಬೇಕು ಆ ಥರದ ಮೈಂಡ್ಸೆಟ್ ನಾನು ಇಲ್ಲವೇ ಇಲ್ಲ. ನಿಜ ಹೇಳ್ಬೇಕಂದ್ರೆ ನಾನು ಎಲ್ಲ ಕಡೆಯೂ ಕರಿತೀವಿ. ಈವನ್ ದೋ ನಾವು ರೆಸಾರ್ಟ್ಗೆ ಹೋದ್ರೂ ಕರಿತೀವಿ, ನಾವು ಎಲ್ಲೇ ಹೋದ್ರೂ ನಾನು ಹೇಳ್ತಿರೋದು ನಾವು ಕರಿತೀವಿ. ನಮ್ಮಮ್ಮ ನಮ್ಮ ಜೊತೆ ಬರಲ್ಲ, ಅದೇನೋ ಅವ್ರಿಗೆ ನಮ್ಮ ಮೇಲೆ ಅದು ಏನಿದೆಯೋ ನಮಗೆ ಗೊತ್ತಿಲ್ಲ, ಒಟ್ನಲ್ಲಿ ಬರಲ್ಲ ನಮ್ಮಮ್ಮ. ಕೊನೆ ಪಕ್ಷ ನನ್ನ ಮಗಳದ್ದು ಸಿಂಪಲ್ ಬರ್ಡೇ ಪಾರ್ಟಿ ಅದು ಅವಳ್ದೇನು ಇದು ಮಾಡಿಲ್ಲ, ಬರ್ಬೋದಿತ್ತಲ್ಲಮ್ಮ ಅಂತ ಹೇಳಿದ್ರೆ, ಅಯ್ಯೋ ಇರಲಿ ಬಿಡು ನೆಕ್ಸ್ಟ್ ವೀಕ್ ಮಾಡ್ತೀರಲ್ಲ ಗ್ರ್ಯಾಂಡಾಗಿ ಅದರಲ್ಲಿ ಇರ್ತೀನಿ ಅಂತ ಹೇಳಿದ್ರು. ನಂಗೆ ಬೇಜಾರಾಯಿತು, ಸುಮ್ಮನೆ ಆಗ್ಬಿಟ್ಟೆ. ಇನ್ನೇನು ತೀರಾ ಅದನ್ನೆಲ್ಲ ಕೆತ್ಕೋಕ್ಕೆ ಹೋಗಬಾರ್ದು, ಅವ್ರವ್ರ ಮನಸ್ಸಲ್ಲಿ ಏನೇನಿರುತ್ತೋ ಅದು ನಮಗೆ ಗೊತ್ತಿರಲ್ಲ ಅಲ್ವಾ, ಕೆತ್ಕೋದಕ್ಕೆ ಹೋಗಬಾರ್ದು. ಅಲ್ಲಲ್ಲೇ ಬಿಟ್ಬಿಟ್ಟು ನಮ್ಮದು ದಿನಾನ ನಾವು ಮುಗಿಸ್ಕೊಂಡ್ವಿ ಚೆನ್ನಾಗೆ ಅಷ್ಟೇ. ನನ್ನ ಮಗಳಿಗೆ ಆಂಜನೇಯ ಟೆಂಪಲ್ ನಮ್ಮ ಮನೆ ಹತ್ರನೇ ಇರೋದ್ರಿಂದ ಅಲ್ಲೂ ಕರ್ಕೊಂಡೋಗಿ, ಅದ್ರ ಆಪೋಸಿಟಲ್ಲಿ ಹೊಸ ಟೆಂಪಲ್ ಆಗಿದೆ ಅಲ್ಲೂ ಹೋಗಿದ್ವಿ. ತಾಯ್ತ ಹಾಕ್ಸೋಣ ಅಂತ ಕೇಳಿದೆ, ಅವರು ಅಮಾವಾಸ್ಯೆ ದಿನ ಬನ್ನಿ ಹಾಕ್ತೀವಿ ಅಂತ ಹೇಳಿದ್ರು. ಸರಿ ಡಿಸೆಂಬರ್ ಫಸ್ಟ್ಗೆ ಬನ್ನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಂದ್ವಿ. ಎರಡು ದೇವ್ರದ್ದು ಹಾಕ್ತಾರಂತೆ ತಾಯ್ತ ಅವಳಿಗೆ. ಸ್ವಲ್ಪ ಏನೋ ದೃಷ್ಟಿ ಥರ ಆಗಿದೆ ಅನ್ನೋ ಥರ ಊಟನೇ ಮಾಡ್ತಿಲ್ಲ, ಊಟ ಬಿಟ್ಬಿಟ್ಟಿದ್ದಾಳೆ ಕಂಪ್ಲೀಟಾಗಿ, ತೆಳ್ಳಗಾಗಿದ್ದಾಳೆ, ಎರಡು ಕೆ ಜಿ ಸಣ್ಣ ಆಗಿದ್ದಾಳೆ. ನಮಗೂ ಒಂಥರ ಬೇಜಾರು, ಯಾಕೋ ಏನೋ ತಿಂತಿಲ್ವಲ್ಲ ಅಂತ. ಆಮೇಲೆ ನಾನು ಹೊರಗೆಲ್ಲ ತಿನ್ಸೋದಕ್ಕೆ ಇಷ್ಟ ಆಗಲ್ಲ. ಅವಳು ಇವಾಗ ಏನು ಮಾಡ್ತಾಳೆ, ಪಕ್ಕದ ಮನೇಲಿ ಒಂದು ಮಗು ಇದೆ ಅಲ್ವಾ, ಆ ಮಗು ಜೊತೆ ಆಟಾಡ್ಕೊಂಡು ನಾನು ಹೊರಗೆ ತಿಂತೀನಿ ಅಂತ ಇವಾಗ ಹಂಗೆ ಹಠ ಮಾಡ್ತಾಳೆ. ಹೊರಗೆಲ್ಲ ನಂಗೆ ಹಂಗೆ ತಿನ್ಸೋಕೆ ಇಷ್ಟ ಆಗಲ್ಲ, ನಾನು ಯಾವತ್ತೂ ಕರ್ಕೊಂಡು ಹೋಗಲ್ಲ ಅವಳನ್ನ ಹೊರಗೆ, ಕಾಲು ಧೂಳಾಗತ್ತೆ ಅಂತ ಹೇಳಿಬಿಟ್ಟು. ಮನೆ ಒಳಗೆ ತಿಂತಿದ್ದವಳು ಆವಾಗ ಒಂದೆರಡು ಸರಿ ಹೊರಗೆ ತಿನ್ನಿಸ್ದೆ, ಅದಾದಮೇಲೆ ಊಟನೇ ಬಿಟ್ಬಿಟ್ಲು ಕಂಪ್ಲೀಟಾಗೆ.
ಹಂಗೆ ಒಂದೊಂದು ಒಂದೊಂದು ಅಡ್ಜಸ್ಟ್ ಆಗಿರುತ್ತಲ್ಲ, ಅದೆಲ್ಲ ಮಿಸ್ ಹೊಡಿತಾ ಇದೆ ಇವಾಗ ಅವಳಿಗೆ. ಏನಂತ ಅರ್ಥ ಆಗ್ತಿಲ್ಲ. ನೋಡಬೇಕು, ಊಟ ಮಾಡ್ಸೋದಕ್ಕೆ ಟ್ರೈ ಮಾಡಬೇಕು. ಅನ್ನ ಎಲ್ಲ ತಿನ್ನೋದೇ ಬಿಟ್ಬಿಟ್ಟಿದ್ದಾಳೆ, ಬರೀ ಲಿಕ್ವಿಡು ಅದು ಇದು ಅಷ್ಟೆ. ಅದು ಕುರ್ಕುಲು ತಿನ್ಕೊಂಡಿರ್ತಾಳೆ. ನಾವು ಏನೋ ಒಂದು ತಿಂದು ಹೊಟ್ಟೆ ತುಂಬಿಸ್ಕೊಳ್ಳಿ ಬಿಡು ಅಂತ ಸುಮ್ಮನೆ ಇದ್ದೀವಿ ಅಷ್ಟೇ. ಯಾರೋ ಚಿತ್ರಾನ್ನ ಮಾಡಿಸಿದ್ರು, ನಿಂಬೆಹಣ್ಣು ಚಿತ್ರಾನ್ನ ತುಂಬ ಚೆನ್ನಾಗಿ ಮಾಡಿಸಿದ್ರು ಆ್ಯಕ್ಚುಲಿ. ನಾವು ಇಲ್ಲಿ ಆಂಜನೇಯ ಟೆಂಪಲ್ಲಿಗೆ ಪ್ರಸಾದ ಮಾಡಿಸ್ತಾ ಇರ್ತೀವಿ ಅವಾಗವಾಗ. ಜನ ತುಂಬ ಜನ ಬರ್ತಾರೆ, ತುಂಬ ಖುಷಿಯಿಂದ ಇಷ್ಟಪಟ್ಟು ತಿಂತಾರಲ್ವ, ಸೊ ಚೆನ್ನಾಗಿರುತ್ತೆ, ಒಳ್ಳೆಯದಾಗತ್ತೆ ಅಂತ ಮಾಡಿಸ್ತೀವಿ. ಹೊರಟ್ವಿ ನಾವು ಇವಾಗ ಅಲ್ಲಿಂದ, ಟೆಂಪಲಿಂದ ಹೊರಟ್ವಿ. ನಮ್ಮ ಮನೆಯಿಂದ ಹತ್ತಿರದಲ್ಲೇ ಇದ್ದಿದ್ದರಿಂದ ಹೋಗಿ ಬಂದ್ವಿ. ಅದಾದಮೇಲೆ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ಇವಾಗ ಆಂಟಿ ಮನೆಗೆ ಬಂದ್ವಿ. ಅರ್ಜುನ್ ಅವರು ನಟ್ಸ್ ಫ್ಲೇವರ್ ಏನೋ ತೊಗೊಂಡು ಬಂದಿದ್ದರು, ನಾನು ಚಾಕ್ಲೇಟ್ ಫ್ಲೇವರ್ ಒಂದು ಆರ್ಡರ್ ಮಾಡಿದ್ದೆ. ಲಾಸ್ಟ್ ಟೈಮ್ ಕೂಡ ಅದು ತುಂಬ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಅದನ್ನೇ ಆರ್ಡರ್ ಮಾಡಿದ್ದೆ. ಅವಳು ಎಷ್ಟು ಚೆನ್ನಾಗಿ ಎಲ್ಲದನ್ನು ನಾವು ಹೇಳಿದ್ದೆಲ್ಲ ಕೇಳ್ತಾಳೆ ಗೊತ್ತಾ. ನಾನೆಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಲ್ಲ ವೀಡಿಯೋನ, ನೀವೇ ನೋಡಿ ಎಂಜಾಯ್ ಮಾಡಿ, ಓಕೆನಾ?
Happy birthday ಮೈಗಾರ್ ನೀಲಿ ಕಡೆ ಚಿನ್ನಮ್ಮ.
ನಾನ್ ಸಾಂಗ್ ಹಾಕಂತ ತಡಿ ನಿನ್ಗೆ ಪಾಪ ಸಾಂಗ್ ಹಾಕು.
Happy birthday.
Happy birthday.
ಉಪ್ಪು ಮಾಡು ಇಲ್ಲಿ. ಓ, ಅವಳೆ ಉಪ್ಪು ಮಾಡ್ತಾವಳೆ ನೋಡು.
ಉಫ್ ಮಾಡು, ಉಫ್ ಅನ್ನು
ಉಪ್ಪು ಉಪ್ಪನ್ನು.
ಮಾಡು, ಉಫ್ ಮಾಡು ಜೋರಾಗೆ. Wow, happy birthday. ಇದು ಮಾಡು.
ಇದು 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 ಉಪ್ಪು ಮಾಡು. ಸಾಕು, ಇದೇನು ಉಪ್ಪು
Happy birthday to
ಹಾ
ಮಾಡಬೇಡ ನೀನು.
you.
Wow.
ಶೀತ ಆಗ್ಬಿಡುತ್ತೆ ಅಂತ.
ಚಿನ್ನಿ, ನಿಂಗೆ ಸ್ವಲ್ಪನೇ ಕೊಟ್ರು ನೋಡು.
ಮನೇಲಿ ಚಾಕ್ಲೇಟ್ ಕೊಡ್ತೀನಿ, ಚಾಕ್ಲೇಟ್ ತಿನ್ನು ಬೇಕಾದ್ರೆ.
ಜಾಣ.
ಹ್ಮ್.
Very good.
Happy birthday ಪಾಪ, ಹ್ಯಾಪಿ ಬರ್ಡೇ.
ಆ ಪ್ಲೇಟ್ಸ್ ತಗೋ ರಜನಿ.
ನೋಡು ಎಷ್ಟು ಸೈಲೆಂಟ್ ಆಗವಳೆ.
ಹಾ ಏನಮ್ಮ, ಏನು ಇವತ್ತು ನಿಂದು ಡೇ?
ಹ್ಮ್
ಇವತ್ತು ಏನು ಡೇ ನಿಂದು?
ನನ್ಗೆ
ಅಕ್ಕಪಕ್ಕ ಎರಡು ಮೂರು ಇಡಮ್ಮ
ಹಾ
ಹಾಂ,
ಎನ್ನ
ಪ್ಲೇಟ್ಸ್.
ಏನು ಡೇ ನಿಂದು ಪಾಪ?
ತಿನ್ಸು ಪಾಪ, ಎಲ್ಲರಿಗೂ ಕೇಕ್ ತಿನ್ಸು
ನಾನು
ಹಾಂ ಹಾಂ, ಏನು ಡೇ ನಿಂದು
ನೀನು.
ನೋಡಿದ ತಕ್ಷಣ ಕೈ ಇಟ್ಬಿಡ್ತಾಳೆ ಅನ್ಕೊಂಡು.
ಇವತ್ತು? Thanks ಕೊಟ್ಟು.
Thank you.
ಬಾಯ್ ಕಡೆ.
ಅತ್ತೆ ಅತ್ತೆ ಅಲ್ಲಿ, ಹಾ ಅಲ್ಲಿ ಹಂಗೆ ತಿನ್ಸು.
ಇಟ್ಬಿಡು ಬಾಯ್ ಒಳಗೆ ಹೇಳ್ತೀನಿ.
ಜಾಣ.
ಏನ್ ಜಾಣ ಹೆಂಗ್ ಹೇಳಿದ್ರೆ ಮಾಡ್ತಾಳೆ.
ನೋಡ್ತಾಳೆ ಇವಾಗ.
ಹಾ ಅಜ್ಜಿಗೆ ತಿನ್ಸು.
ಭಾರಿ ಗಗನ.
ಈ.
ಅಯ್ಯೋ,
ಬಂಗಾರ ಬಂಗಾರ.
ನಂಗೆ ನಂಗಿಲ್ವಾ ತಾತಂಗೆ?
ಹಾ, ಬಾಯ್ಲಿ ತಾತಾನು, ಬಾ ತಾತಾನು, ಕೂಗು.
ತಾತಗ್ ತಿನ್ಸು ಇವಾಗ.
ಕೊಡು, ಬರ್ರಿ ಈ ಕಡೆ.
ತಾತಂಗ್ ಕೊಡು. ಹೋಗಿ.
ಹ್ಮ್
ಅವಳ ಬಾಯಲ್ಲಿ ಏನೋ ತೆಗಿತದ ನೋಡು.
ಆ ಎದ್ದೆ ತಿಂತಿದ್ದಾಳೆ ಆಂಟಿ, ತಿನ್ಸಿದ. ಹಾಂ, ತಾತಗ್ ತಿನ್ಸಪ್ಪ ಈಗ.
ಹಾ, ತಾತ ತಿನ್ಸ್ಕೊಡಪ್ಪ.
ತಾತಂಗ್ ಕೊಡಮ್ಮ.
ತಾತಗ್ ತಿನ್ಸು.
ನೋಡಿ ಇಲ್ಲಿ.
ಇಲ್ಲಿ ತಾತ ತಿನ್ಸು.
ಹ್ಮ್ ಜಾಣ ಅವಳು. ಆ ಅಂತಾಳೆ ತಿನ್ಸ್ಬೇಕಾರೆ.
ನನಗೂ ಕೊಡ್ತಾರೆ, ನನಗೂ ತಿನ್ಸಿ ವಾಪಸ್.
Good girl.
ತಿನ್ಸಿಯಪ್ಪ.
ಅದರಲ್ಲೇ ಕೊಡು, ತಿನ್ನಿ ತಿನ್ನಿ.
ಹಂಗೆ ಕೈ ಹಿಡ್ಕೊಳ್ಳಿ, ಹಂಗೆ ಕೈ ಹಿಡ್ಕೊಳ್ಳಿ. ಅವಳ ಕೈ, ಓ ಹಿಡ್ಕೊ, ಬಾಯಿಗೆ ಹಿಡ್ಕಪ್ಪ.
ಹಾಂ ಹಾಂ, ಇರು ಇರು, ಹಾಂ ಇರು ಇರು, ಬಿಡು,
ಹಾಂ
ಸಾಕು ಸಾಕು.
ಕೈಯಲ್ಲಿ ಹಾಂ, ಒಂದು ಸ್ವಲ್ಪ. ಹಾಂ, ತಗೋ, ಫೋಟೋ ಫೋಟೋ ಹೊಡ್ಕೊಳ್ಳಿ.
ಹಾಂ ಹಾಂ,
ಇರು ಇರು.
ಜಾಸ್ತಿ ಆಯ್ತು ಕೇಕ್ ಅವ್ರಿಗೆ.
ಇಲ್ಲಿ ತಾತಗ್ ತಿನ್ನು.
ಬೇಡ, ಜಾಸ್ತಿ ಆಯ್ತು
ಸಾರಿ, ಇಲ್ಲಿ ಮಾಮಗ್ ತಿನ್ಸು.
ಅಲ್ಲ, ತಸ್ವಿಗೆ ಜಾಸ್ತಿ ಆಯ್ತು ಕೇಕ್.
ತಿನ್ಸ್ಬೇಡ, ಸುಮ್ಮನೆ
ಇಲ್ಲ, ನೀ
ಒಂಚೂರು ಒಂಚೂರು
ಹಿಡ್ಕೊ ಅಷ್ಟೇ.
ತಿನ್ನಿ, ನೀ ತಿನ್ನಿ.
ಕೊಡು.
ಹ್ಞೂ, ಸುಮ್ಮನೆ
ಹ್ಮ್.
ಅಯ್ಯೋ, ಬಟ್ಟೆ ಒರ್ಸ್ಕೊಬಿಡ್ತೀನಿ.
ಬಟ್ಟೆ ಒರ್ಸ್ಕೋಬಾರ್ದು ಪಾಪ, ಬಟ್ಟೆ ಒರ್ಸ್ಕೋಬೇಡ.
ಇರು, ಟಿಶ್ಯೂ ಕೊಡ್ತೀನಿ, ಇರು, ಟಿಶ್ಯೂ.
ನ್ಯಾಪ್ಕಿನ್ ಕೊಡ್ತೀನಿ.
ಹ್ಞೂ, ಮಾಮಂಗೆ ತಿನ್ಸು.
ಹ್ಮ್ ತಿನ್ಸು ಮಾಮಂಗೆ. ಮಾಮಂಗೆ ತಿನ್ಸು.
ಹ್ಞೂ, ಜಾಣ.
ಚೇರ್ ಮೇಲೆ ಕೂತ್ಕೊಳ್ಳೋ.
ಹಿಂಗೆ ಹಿಂಗೆ ಇರಲಿ.
ಹಾಂ
ಹಾಂ,
ಹ್ಞೂ, ಈಗ ಅವಳು.
ತಿನ್ನು ಹೋಗ್ಲಿ, ಪಾಪ ತಿನ್ಲಿ ಬಿಡಿ.
ಏ, ಸಾಕು ಸಾಕು ಪಾಪ ನೀನು ತಿಂದಿದ್ದು.
ಅವಳೇ ತಿನ್ಕೊಂಡು ಕೊಡ್ತಿದ್ದಾಳೆ.
ಹಾಂ, ಒರ್ಸ್ಕೊ ಕೈ ಕೈ ಬಾಯಿ ಎಲ್ಲ ಒರ್ಸ್ಕೊಳ್ಳಪ್ಪ.
ಮೂತಿ ಎಲ್ಲ ಒರ್ಸ್ಕೊಪ್ಪ.
ಹ್ಞೂ, ಬಾಯಿ ಎಲ್ಲ ಒರ್ಸ್ಕೊ.
ಎಲ್ಲ ಒರ್ಸ್ಕೊತಾಳೆ ನೋಡು.
ಹ್ಞೂ, ಬಾಯಿ ಒರ್ಸ್ಕೊಳ್ಳಪ್ಪ.
ಹ್ಮ್ ಹ್ಮ್
ಹ್ಞೂ,
ಬಾಯಿ ಹೇಗೆ ಒರ್ಸೋದು?
ಬಾಯಿ ಒರ್ಸ್ಕೊಳ್ಳೋದೆ ನಂಗಪ್ಪ.
ಹಿಂಗೆ ಬಾಯಿ ಬಾಯಿ ಹತ್ರ ಒರ್ಸ್ಕೊ ಹಿಂಗೆ. ಹ್ಞೂ, ಕೈ ಫಸ್ಟ್ ನೀಟ್ ಆಗಬೇಕು. ಬಾಯಿ ಒರ್ಸ್ಕೊ, ಗಲೀಜಾಗಿದೆ ಪಾಪ ಬಾಯಿ ಹತ್ರ ಎಲ್ಲ. ಚಿನ್ನು, ಇಲ್ಲಿ ಇಲ್ಲಿ ಹಿಂಗೆ ಒರ್ಸ್ಕೊ.
ರಾಜ್ಕುಮಾರಿ.
ಏನು
ಎಲ್ಲ ಮುತ್ತಿ ವರ್ಷನ ಕೊಟ್ಟು, ಮುತ್ತಿ ವರ್ಷ, ಮುತ್ತಿ ಮುತ್ತಿ ಅಲ್ಲಿ.
ನೋಡ್ತಾವಳೆ, ನಾನೇ ಹೆಂಗ್ ಒರ್ಸ್ತಾವ್ರೆ ಅವರು.
ಹ್ಮ್.
ಕ್ಲೀನ್ ಆಯ್ತಪ್ಪ, ಕ್ಲೀನ್ ಆಯ್ತಾ? ಕ್ಲೀನ್ ಆಯ್ತು ಬಿಡು.
ಆ ಅನ್ನು.
ಈ ಕಡೆ ತಿರುಗಿ, ಈ ಕಡೆ.
ಅಯ್ಯೋ ಅಯ್ಯೋ, ಮಕ್ಕ ಅದೇನು ಹಂಗೆ?
ಹಿಂಗೆ
ಹ್ಮ್, ಪಪ್ಪಾಗ ತಿನ್ಸಪ್ಪ, ಪಪ್ಪಾಗ ತಿನ್ಸು.
ಪಪ್ಪನ್ ತಿನ್ಸು.
ನೀನು ತಿನ್ಸು ಪಪ್ಪಗೆ.
ತಗ. ಅವಳಿಗೆ ಗೊತ್ತಾಗ್ತಿಲ್ಲ, ಹಿಡ್ಕೊ.
ತಿನ್ಸು ಪಪ್ಪಗೆ. ಕೈ ಗಲೀಜಾಯ್ತದೆ ಅಂತ.
ಪಪ್ಪನ್ ಕೊಡು.
ಕೈಗೆ
ಇಲ್ಲ, ಆ ಆ ಫ್ಲೇವರ್ ಸ್ವಲ್ಪ ಅವಳು ಇಷ್ಟಪಡ್ತಾಳೋ ಇಲ್ಲೋ ಅಂತ. ಚಾಕ್ಲೇಟ್ ಡಾರ್ಕ್ ಅಲ್ಲ. ಆ
ಆ ಅಂತೆ.
ಪಪ್ಪಾಗ ತಿನ್ಸು ಚಿನ್ನಿ.
ನೀನು ಪಪ್ಪಂಗೆ ತಿನ್ನಿಸ್ಬೇಕು.
ಕೊಡ್ತಾರೋ, ಬಾಯಿಗೆ ಹೋಗ್ತಿಲ್ಲ.
ಒಂದಿನ ತಿನ್ಕೊಂಬಿಡ್ಲಿ ಬಿಡು.
ಒಂಚೂರೇ ಚೂರು ಬಿಡು ಅಲ್ಲಿ.
ಆಯ್ತು, ತಿನ್ಕೊಬಿಡು ಇವತ್ತೇನು.
ತಗೋ. ಫುಲ್ ಬೇಡ, ಶೀತ.
ಹಿಡ್ಕಪ್ಪ, ಹಿಡ್ಕ ತಶ್ವಿ, ಕೈಯಲ್ಲಿ ಹಿಡ್ಕೊ.